ರಶ್ಮಿ, ರಶ್ಮಿ. ಅತ್ತೆ? ನಿಮ್ಮ ಮಾವ ಬಂದಿತ್ತವ? ಇಲ್ಲ ಅತ್ತೆ, ಬೆಳಿಗ್ಗೆನೆ ಮೈಸೂರಿಗೆ ಹೋಗ್ತೀನಿ ಅಂತ ಹೋದ್ರು, ಇನ್ನೂ ಬಂದೇ ಇಲ್ಲ. ಮೈಸೂರ್ಗ ಯಾಕೆ ಹೋಗಿದಾನ ಕಾಣಲ್ಲ. ಮೈಸೂರು ಮೈಸೂರು ಅನ್ಕೊಂಡು ಏನು ಬುಡ್ದಂಗೆ ಇಟ್ಕೊಂಡು ಕೂತಾನೆ. ಏನು ಗೊತ್ತಿಲ್ಲ ಅತ್ತೆ, ಬೆಳಿಗ್ಗೆನೆ ಹೋದ್ರು. ನೀವು ಹೊಲ್ದತ್ರ ಹೋದ್ರಿ ಅಲ್ವಾ ಅವಾಗ್ಲೇ. ಸರಿ ಆಯ್ತು, ಊಟ ಮಾಡ್ದ? ಹ್ಞೂ ಅತ್ತೆ, ಊಟ ಮಾಡಿದೆ. ಹಾಕೋ ಬರ್ಲಾ? ಬೇಡ, ಕಮಲಾಂಟಿ ಏನು ಮಾಡ್ರು ಬಿಡ್ನಿಲ್ಲ. ಊಟ ಮಾಡಕ ಊಟ ಮಾಡಕ ಅನ್ಕೊಂಡು ಊಟ ಮಾಡಕ ಬಿಡ್ನಿಲ್ಲ ಕಣವ. ಈಗ ಕೊಟ್ಲು, ಊಟ ಮಾಡ್ಬಿಟ್ಟು ಬಂದೆ. ಏನತ್ತೆ, ಏನು ಸ್ಪೆಷಲು? ಮಳೆ ಹುಳಿ ಕಾಳು ಸಾರು ಮಾಡಿದ್ಲು. ಮಳೆ ಹುಳಿ ಕಾಳು ಸಾರು, ಹಿಟ್ಟು ಮಾಡ್ತೈತವೆ ಹೆಣ್ಣು. ಚಿನ್ನು, ನಾವು ಕೆಲಸದಿಂದ ಹೊಲ್ತಾವಿಂದ ಬಂದ್ವಲ್ಲ, ಆಲ್ಗಣನೆ ಬಂದ್ವಲ್ಲ, ಅದಕ್ಕೆ ಹಿಟ್ಟು ಇಟ್ಟವನಿ ಅಂತ ಅಂದ್ಲು. ಆಗ ಏನು ಮಾಡ್ರು ಬಿಡ್ನಿಲ್ಲ ಕಾಮ್ಲಿ. ಬಕ್ಕ ಬಾ ಊಟ ಮಾಡುವೆ, ಬಾ ಊಟ ಮಾಡ್ಕೊಂಡು ಹೋಗುವೆ ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಉಣ್ಣಗಂಟು ಬಿಡ್ನಿಲ್ಲ ಕಣವ. ಮಳೆ ಹುಳಿ ಕಾಳು ಸಾರಿಗೆ ಹಿಟ್ಟು ಮಾಡಿದ್ಲು, ಚೆನ್ನಾಗಿತ್ತು, ಉಂಡ್ಬಿಟ್ಟು ಬಂದೆ. ಅತ್ತೆ, ನಿಮ್ಗೆ ಅಂದ್ಬಿಟ್ಟು ಅಡುಗೆ ಮಾಡಿದ್ದೀನಿ, ಅಲ್ಲಿ ಊಟ ಮಾಡಿಬಿಟ್ರಾ? ಪರವಾಗಿಲ್ಲ ಬಿಡ್ಲ, ಮಾಡೋಕ್ಕಾಯ್ತದೆ. ಬೇಕಾದ್ರೆ ಮಿಕ್ಕಿದ್ರೆ ರಾತ್ರಿಗೆ ನಾನು ಉಣ್ಕೋತೀನಿ, ಬೇಕಾದ್ರೆ ನೀವು ಬಿಸಿ ಮಾಡ್ಕೊ ಉಣ್ಣಿವ್ರಂತೆ ಬಿಡು.
ಸರಿ ಬಿಡಿ ಅತ್ತೆ, ಯಾರಾದ್ರೂ ತಿಂದ್ರಾಯ್ತು. ಕಾಫಿ ಟೀ ಏನಾದ್ರು ಬೇಕತ್ತೆ?
ಏನು ಬೇಡ ಕಣ್ಮಗ. ಪಾತ್ರೆ ಗೀತ್ರೆ ಕೊಡ್ಲ ಬೆಳಿ ಕೊಟ್ಟನು?
ಬೇಡ ಬಿಡಿ ಅತ್ತೆ, ನಾನು ತೊಳ್ಕೊಳ್ತೀನಿ.
ಕೊಡು ಕೊಡು, ಬೆಳಿ ಕೊಟ್ಟನು. ಅಲ್ಲ ಹಾಕು ಈಚೆಗೆ ನಡೀತಕ್ಕೆ ಯಾರನ್ನ ಬೆಳಿ ಕೊಟ್ಟನು.
ಅತ್ತೆ, ಎಷ್ಟಿದಾವೆ ಬಿಡಿ, ನಾನು ಬೆಳ್ಕೊಳ್ತೀನಿ.
ಅವಳೆಲ್ಲ ಆತ?
ಅವನು ಅಕ್ಕನು ಇದಕ್ಕೆ ಅದೇನೋ ಸಿಟಿಗೆ ಹೊರಟು ಬರ್ತೀವಿ ಅಂತ ಹೋದ್ರು.
ಈಗ ಯಾಕವ ಸಿಟಿಗೆ?
ಏನು ಅತ್ತೆ, ನಾನೇನು ಕೇಳಲಿ ಅವ್ರ ಪರ್ಸ್ನಲ್ಲು, ನಾನೇನು ಕೇಳಲಿಲ್ಲ.
ಹೋಲಿ ಬಿಡು, ಯಾಕೋ ಏನೋ ತಕ್ಕೆ ಕಾಬೇಕೇನೋ ಎತ್ಕೊ ಹೋಗಿರ್ಬೇಕು, ಹೋಲಿ ಬಿಡು.
ಹೋಗ ಒಂಚೂರು ಟೀ ಮಡಗ್ಲಾ?
ಹಾಂ ಬನ್ನಿ ಮಾವ, ಮಾಡ್ಕೊಟ್ಟನು.
ಎಲ್ಲೋಗಿದ್ರಿ?
ಒಂಚೂರು ಸಿಟಿಲಿ ಕೆಲಸ ಇತ್ತು, ಹೋಗಿದೆ.
ಹಿಂಗಾದ್ರೂ ಸರಿ ಕಣಪ್ಪ, ತಿರಿಕಂಡ್ ತಿರಿಕಂಡ್ ನಿಂತ್ಕೊಳಕ್ಕೆ ಹಿಂಗ ಆಗ್ಬಿಟ್ರೆ ನಿನಗೆ ಸರಿ. ಮತ್ತೆ ಅಲ್ಲ, ಹೆಂಗೋ ಅಚ್ಚುಕಟ್ಟಾಗಿ ಹೋಟ್ಲು ನಡ್ಸ್ಕೊ ಹೋಯ್ತಿದೆ, ನಡ್ಸ್ಕೊಂಡು ಹೆಂಗೆ ಅಚ್ಚುಕಟ್ಟಾಗಿ ಇರ್ತಾನೆ ಬಿಟ್ಟು ಈಗ ಸರಿ ಅಲ್ವಾ? ಒಳ್ಳೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಒಳ್ಳೆ ತಿರಿಕೊಂಡು ನಿಂತ್ಕೊಳಕ್ಕೆ.
ಇನ್ನೇನು ಮಾಡಬೇಕಾಗಿತ್ತು? ಇನ್ನೇನು ಮಾಡಬೇಕಾಗಿತ್ತು? ಅಲ್ಲ, ಅಡ್ವಾನ್ಸ್ ಬೇರೆ ಇಸ್ಕೊಬಿಟ್ಟು ಹೋಟ್ಲು ಖಾಲಿ ಮಾಡ್ದಲ್ಲ, ಇನ್ನೇನು ಹೆಂಗೋ ಮಾಡ್ಕೊಬತ್ತಿತ್ತಿಲ್ವಾ? ಮಾಡ್ಕೊಬತ್ತಿತ್ತಿಲ್ವಾ ಹೇಳು? ಕರುಬ್ಲಿ ಕರುಬ್ಲಿ ಕತ್ತ ಹಾಕು ನೀನು. ಎಲ್ಲಿ ನಾ ಕಾಸು ಸಂಪಾದನೆ ಮಾಡ್ಕೊಬಿಟ್ಟನು ಅಂತ ಹೊಟ್ಟೆ ಊರಿಗೆ ಹಂಗೆ ಮಾಡ್ಬೇಕತ್ ನೀನು.
ಅಯ್ಯೋ ಅಯ್ಯೋ ಕಣಪ್ಪ, ನಾನೇ ನಾನೇ ಹೋಟ್ಲು ಮಾಡ್ಕೊಬಿಟ್ಟು ಸಂಪಾದನೆ ಮಾಡ್ಬಿಟ್ಟು ಗುಡ್ಡೆ ಹಾಕ್ಬಿಡ್ತಾನೆ ಅಂದ್ಬಿಟ್ಟು, ಯಾಕಾರ ಗುಡ್ಡೆ ಹಾಕನು, ಗುಡ್ಡೆ ಹಾಕ್ತಂಗೆ ಆಲಿ ಅಂದ್ಬಿಟ್ಟು ನಾನೇ ಬೇಡ ಅಂದ್ಬಿಟ್ಟೆ ಹೊಟ್ಟೂರಿ ಕರ್ಬುಲಿಗೆ. ಹೋಗೋಗು, ಯಾರು ನಗ್ಗಿದ್ದರು ಚೆನ್ನಾಗಿ ಮಾತಾಡ್ತೀಯ ಕತೆ ನೀನು. ಅಲ್ಲ, ಯಾವ ಥರ ಮಾತಾಡ್ತೀನಿ ನೋಡಿ, ಹೆಂಗಂತೀಯ ಅಂತ. ಏನು ನಾನೇನು ಹೊಟ್ಟೆ ಉರಿ ಕರ್ಬುಲ್ತನ ಮಾಡ್ತಿದ್ನ ನಿಂದು ಸಂಪಾದನೆ ಮಾಡಿದ್ರೆ? ನಾನು ಶ್ರಮ ಬೀಳ್ತಿದೆ ಕತ್ ಹೋಗು, ಒಳ್ಳೆ ಕೆಲಸವೇ ಆಯಿತು. ಕೈ ಬಾಯಿ ಎಲ್ಲವ ಎಲ್ಲ ಗೊರಣ ಬಂದಂಗೆ ಆಗವು.
ಈಗ ಏನು ಬೇಡ ಹಾಕವ, ಈಗ ಯಾಕೋ ತಿರ್ಕೊಂಡು ನಿಂತಿದ್ದೆಲ್ಲ, ತಿರ್ಕೊಂಡಿರು ಊರು ಊರ ಪಾಪ ಆಗೆಲ್ಲ ಹೋಗೋಕ್ಕಾಯ್ತಿತ್ತಿಲ್ಲ ಅಲ್ಲಿಗೆ ಇಲ್ಲಿಗೆ. ಈಗಾರೇ ಹೇಳೋರಿಲ್ಲ ಕೇಳೋರಿಲ್ಲ, ಕೆಲಸವೂ ಇಲ್ಲ, ತಿರ್ಕೊಂಡು ಆರಾಮಾಗಿರು ನೀನು ಇಷ್ಟ ಬಂದಂಗೆ.
ನಾ ತಿರ್ಗಕ್ ಹೋಗಿದ್ದ, ನೀನು ತಿರ್ಗಕ್ ಹೋಗಿದ್ದೀಯ? ನಾನು ಹೊಲ್ತಕ್ ಹೋಗಿ ಕೆಲಸ ಮಾಡ್ಬಿಟ್ಟು ಬಂದೀನಿ. ನೀನೇನು ಮಾಡಿದ್ ತೋರ್ಸೋದು, ಏನು ಮಾಡಿದಿ ಅಂತ ತೋರ್ಸ್ ಮರೆಯೇ. ನಿನ್ನಂಗೆ ಮೈಸೂರು ತಿರ್ಗಕ್ ಹೋಗಿದ್ನ ನಾನು? ನನ್ನ ಹಿಂಗೆ ಮಾತಾಡಿ ನೀನು? ನೀನೇ ಸರಿ ಮಾತ್ಕೊಳ್ತೀರನು?
ನೋಡ್ಲೆ, ನಾನು ಎಲ್ಲರೂ ಹೋಗ್ತೀನಿ, ಎಲ್ಲರೂ ಬರ್ತೀನಿ, ನೀನೇನು ಮಾತಾಡೋಕೆ ಕೂಡ್ದು ನನಗೆ.
ನಾನು ಮಾತಾಡ್ತೀನಿ, ಇನ್ಯಾರು ಮಾತಾಡೋರು? ಇನ್ಯಾರು ಕೇಳೋರು? ಇನ್ಯಾರು ಕೇಳೋರು? ಅಲ್ಲ, ಏನಾರು ಒಂದು ಜವಾಬ್ದಾರಿಯಾಗ ಒಂದು ಭಂಗ ಮಾಡ್ಕೊಂಡು ಹೋಗೋದು ಅನ್ನಕ್ಕಿಲ್ಲ. ಬೇಡ ಕಣಪ್ಪ, ನೀನು ಯಾವ ಏನು ಮಾಡೋದು ಬೇಡ. ಹೋಗು ಅಲ್ತಾವು ಪಾಳ್ಬಿಟ್ಟಿದ್ಯಲ್ಲ 2 ಎಕರೆ ಜಮೀನ. ಏನಾರ ಮಾಡೋದ, ವ್ಯವಸಾಯ ಪವಸಾಯ ಮಾಡೋದಂತ ಜ್ಞಾನಿಲ್ವಾ? ತಿರ್ಕೊಂಡು ನಿಂತ್ಕೊಬಿಟ್ರೆ ಮೈಸೂರಿಗೂ ಮೈಸೂರಿಗೂ ಮನ್ಗೂ ಮೈಸೂರಿಗೂ ಮನ್ಗೂ ಸರ್ ಬಂದ್ಬಿಟ್ಟದ. ಅಲ್ಲಿ ಏನು ಕೆಲಸ ಹಂಗೆ? ಏನು ಕೆಲಸ? ಏನು ಆಫೀಸ್ ಕೆಲ್ಸಕ್ಕೆ ಹೋದಿ ಮೈಸೂರಿಗೆ? ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಳಕ್ ಹೋದಿ ಅಲ್ಲಿ?
ನೋಡ್ಲೆ, ಸುಮ್ಮನೆ ನನಗೆ ಕೋಪ ತೋರಿಸ್ಬೇಡ ನನಗೆ. ನನಗೇನೋ ಒಂದು ವ್ಯವಹಾರ ಮಾಡ್ತೇನೆ ನಾನು, ಸುಮ್ಮನಿರು ನೀನು, ತಲೆಗೆಡ್ಸ್ಬೇಡ.
ನಿನ್ನೆ ಯಾವಾರ ನನ್ನ ಕಣ್ಣೇನಕನ ಹಾಕು. ನೀನು ಯಾವಾರ ಮಾಡಿ ಮಾಡಿ ಮನೆಯ ನೀನು ಒಸಿ ಉದ್ಧಾರ ಮಾಡಿಲ್ಲ ನೀನು. ನಿನ್ನಿಂದನೇ ಅಲ್ವಾ ಇಷ್ಟ್ರ ಮಟ್ಟಕ್ಕೂ ಮನೆ ಬೆಳೀತಾ ಇರೋದು? ಅವನು ನೋಡಿದ್ರೆ ಅವನು ಗೋವಿಂದ, ಅವನೇನು ಒಂದು ಭಂಗಕ್ಕೂ ಕಡ್ದು ಹೋಯ್ಕಿಲ್ಲ, ಇಲ್ಲ ಏನಾರು ಒಂದು ಮಾಡೋದು ಅನ್ನೋಕ್ಕೂ ಇಲ್ಲ. ಅವನು ಕುಂತ್ ಮಾಡ್ತಾನೆ, ಕುಂತಿರ್ತಾನೆ ತಿನ್ಕೊ ಉಣ್ಕೊಂಡು. ನೀನು ನೋಡಿದ್ರೆ ನೀನು ಹಿಂಗೆ ಆಡ್ತೀಯ. ಆ ವೈದ್ಯನ್ಗೆ ಒಂದಕ್ಕೆ ತೀಟ್ ಬಂದಿದ್ದ ತಂದಾಕಕ್ಕೆ ಮಾದೇವನ್ಗೆ ಎಷ್ಟು ಕೊಟ್ಟು ಮಡಗಿದ್ರಿ? ಹಿಂದು ಮುಂದು ಕೊಟ್ಟಿದ್ರ ನೀವು ಎಲ್ಲಾನು? ಹಬ್ಬ ಹುಣ್ಣಿಮೆ 12 20 ಅವನೇ ಎದೆ ಮೇಕಾಕ ಮಾಡ್ಬೇಕಲ್ಲ ವೈದ್ಯ. ಅದಕ್ಕೆ ನಾನೇ ಬರ್ಬಂದಿದ್ದದ ಮರೆಯೇ. ಇವನು ಎಲ್ಲ ಹುಷಾರಾಗ ಅಲ್ಲಿ ಹೆಚ್ಚು ಕಮ್ಮಿ 6 ತಿಂಗಳು 7 ತಿಂಗಳು ಆಯಿತು. ಕಾಡ್ದು ಏನಾರೇ ಭಂಗಕ್ಕೆ ಹೋಗದ, ಇಲ್ಲ ಒಂದು ಏನಾರು ಮಾಡದ ಮುಟ್ಟದ, ಏನು ಜವಾಬ್ದಾರಿ ಇಲ್ದಂಗೆ ಕೂತವನಲ್ಲ. ಅವನಿಗೂ ನಿನಗೂ ಒಳ್ಳೆ ಸರಿಯಾಗದೆ ಕದ್ಬಿಟ್ರಪ್ಪ. ಅವನೇ ತರತ್ತತ್ತಾನೆ ಮಾಡಿಲ್ಲ ಬಂಡಿ ಅಲ್ದ.
ಈಗ ನಾನೇ ಮಾಡೋಣ ಅದಕ್ಕೆ ಮಾಡ್ಲಾಕ ನನಗೇನು, ಇನ್ನೇನು ಮಾಡೋಣ ನಾನು? ಇನ್ನೇನು ಮಾಡೋಣ? ಕುಣ್ಕೊಂಡು ಅಡ್ವಾನ್ಸ್ ಇಸ್ಕೊಂಡಿದ್ದಿ, ಬಂದಾರೇನೋ ಏನಾರೇ ವ್ಯವಸಾಯ ಮಾಡಾರೇನೋ ಮುಟ್ಟಾರೇನೋ, ಏನಾರು ಒಂಚೂರು ಜವಾಬ್ದಾರಿ ಇದ್ದದ ನಿನಗೆ? ಜವಾಬ್ದಾರಿ ಇದ್ದದ ಹೇಳು. ಜವಾಬ್ದಾರಿ ಇದ್ರೆ ನೀನು ಹಿಂಗೆ ಆಡ್ತಿದ್ದ ನೀನು?
ನನಗೆ ಜವಾಬ್ದಾರಿ ಇಲ್ಲ, ನಿನಗೆ ಜವಾಬ್ದಾರಿ ಇರೋದು. ನನಗಿದ ಜವಾಬ್ದಾರಿ ಪಾಪ ನಿನಗೆ ಜವಾಬ್ದಾರಿ ಅಂದ್ರೆ ಇರೋದು.
ಈಗ ಏನೀಗ ಈಗ ಜಗಳ ಗಂಟೆಗೆ ಜಗಳ ತೆಗಿಯಕ್ಕೆ ನಿಂತಿದ್ದೀಯಾ?
ಅಲ್ಲ, ಏನೂ ಇಲ್ಲ ಕಣ್ಮರೆಯೇ. ಅವತ್ತು ಹೋಗ್ಬಿಟ್ಟು ಸೂರ್ಯನ ಎತ್ತಿ ಕರ್ಕ ಬಂದ್ವಲ್ ಬಾ ಅಂತೀಯ, 1 ರೂಪಾಯಿ ಮುಯ್ಯಿ ಹಾಕಿದ್ವಾ? ಏನಂದೆ ನೀನು?
ನಂದೇ.
ನಡಿ, ಇನ್ನೊಂದು ದಿವಸ ಬಂದು ಏನಾರೇ ತಂದು ಕೊಡಕ್ಕಾಯ್ತದೆ, ಒಂದು ಉಂಗ್ರವ ಪಂಗ್ರವ ಅಂತ ಅಂತೆ ತಾನೆ. ಹಂಗ ಅನ್ಬಿಟ್ಟು ಸದ್ಯ ಇಲ್ವಲ್ಲ. ಎಸದು ಏನು ಅನ್ಕೊಳಕಿಲ್ಲ ನೋಡು. ನಮ್ಮ ಅತ್ತಿಗೆ ಮಾಡೋದು ಏನು ಹಾಕ್ನಿವಲ್ಲ ಮುಯ್ಯ ಅನ್ಕೊಳಕಿಲ್ವಾ? ಹಾಂ, ಏನು ಅನ್ಕೊಳಕ್ಕೆ ಮರೆಯ? ಹೋಗ್ಬಿಟ್ಟು ಒಂದು ಏನಾರ ಒಂದು ಕೈಗೊಂದು ಉಂಗುರವೋ ಎಂಥದ್ದು ಸುಮಾರಾಗಿರೋದೊಂದು ತಗೊಂಡೋಗಿ ಕೊಟ್ಬಿಟ್ಟು ಬಂದಿರ್ತಾನೆ. ಇಲ್ಲಾದ್ರೂ ಗೌರವ ಉಳ್ಕೊಂಡದ.
ಅಂತೆ ಉಂಗುರ ತಂದಿಲ್ಲ, ಇದೆಲ್ಲ ಹಿಂಗೆ ಅಂದಿಯೇ? ಓ, 10,000 ಬೇಕು ಒಂದು ಉಂಗುರ ತಗೋತೀವಿ ಸುಮಾರಾಗಿರೋದಾದ್ರೂ ಮಗಿಗೆ ಗೊತ್ತಾ? 1 ಗ್ರಾಮ್ ತಗೋತೀವಿ ಅಂದ್ರೆ 10,000 ರೂಪಾಯಿ ಬೇಕು. ಏನು ಚಿನ್ನದ ರೇಟ್ ಎಷ್ಟಾಗದಂತ ಗೊತ್ತಿಲ್ವಲ್ಲೇ? ಏನು ಒಳ್ಳೆ ತಮಾಷೆ ಆಡಂಗೆ ಆಡ್ತೀಯಲ್ಲ ನೀನು? ಏನೋ ಕಮ್ಮಿ ಕೂತಿದ್ದದ ಚಿನ್ನದ ರೇಟು? ಓಲಿಕನೋ ಬಿಡು, ತಗೊಳಕಾಯ್ತದ ಏನಕ್ಕೆ? ಅಲ್ಲ, ಚಿನ್ನದ ರೇಟು 1 ಗ್ರಾಮ್ಗೆ 9-10 ಸಾವಿರ ರೂಪಾಯಿ ಕೂತದೆ. 1 ಗ್ರಾಮ್ನಾರು ತಗೊಂಡೋಗ್ಬೇಕು ತಾನೆ ಉಂಗುರವ? ಅದಕ್ಕಿಂತ ಕಮ್ಮಿ ತಗೊಳೋದು ಈ ಮಗಿಗೆ.
ಆದ್ರೆ ಆಯ್ತದಪ್ಪ, ಏನಾರು ಮಾಡ್ನಿಲ್ಲ ಅಂದ್ರೆ ಎಸದು ಏನು ಅನ್ಕೊಳಕಿಲ್ಲ ನೋಡ್. ನಮ್ಮ ಅತ್ತಿಗೆ ನಾವು ಅಣ್ಣ ಏನು ಮಾಡ್ನಿವಲ್ಲ ಅನ್ಕೊಳಕಿಲ್ವಾ?
ಜಯನ ಬುದ್ಧಿ ಗೊತ್ತು ತಾನೇ? ನಿಮ್ಮ ಅಪ್ಪನ ಮನೆ ಏನು ಮಾಡೋದು ಅಂತ ಅದೇ ಒಂದು ಸುದ್ದಿ ಮಾಡ್ಕೊಂಡು ಜಗಳ ಮಾಡ್ಲಾ?
ಅದೇ ಜಗಳ ಮಾಡೋಣ ಬಡ್ಡಿ ಅದ. ಅವನೇನು ಕೊಟ್ಟು ಮಡಗಿದಾನ? ಹಿಂದೆ ಮುಂದೆ ಕೊಡಿ, ನಾನು ಮುಯ್ಯಿ ಹಾಕಿವ್ರಿ ನೀವು ಅಂದ್ಬಿಟ್ಟು ಕೊಟ್ಟು ಮಡಗಿದಾನ. ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಸುಮ್ಮನೆ ವಟ ವಟ ಅಂತವಳೆ. ಅಲ್ಲ, ಮೈಸೂರಿಂದ ಬಂದವನೇ ತಡು, ಉಂಡಿದಾನ ತಿಂದಿದಾನ ಏನು ಎಂತು, ಊಟ ಮಾಡಿ ತಿನ್ನಿ ಉಣ್ಣಿ ಸಾಕಾಗ್ಬೇಕಾಗಿ ಬಂದಿದ್ದೀರಿ ಅಂದ್ಕೊಂಡು ಒಂದು ಮಾತು ಹೇಳಕ್ಕೆ ನಿಂಗೆ ಆಯ್ತಲ್ಲ ನಿನಗೆ. ಮನೆಗೆ ಬಂದ್ರು ಸಾಕು ಕೈಯ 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 ಕೈನೇ ನಾಯಿನಗಡೋದು. ಯಾಕಾರು ಬಂದನೇನೋ ಅಂತ ಅಲ್ವಾ? ಬರ್ದಂಗಾಲಿ ಏನ್ಬಿಟ್ಟು ಹಿಂಗೆ ಗಾಡಿ ಏನೋ ನಿಂಗೆ? ಏನು ನೀನೇ ಸರಿ ನೀನು?
ಅಯ್ಯೋ ಅಯ್ಯೋ ಉಂಕನಪ್ಪ, ಬರ್ದಂಗಾಲಿ ಯಾರೋ ನಾನೇ ನುಣುಗ್ ತಿನ್ಕೊಳ್ಳೋದ ಅಂತ ಹಂಗೆ ಆಡ್ತೀನಿ, ನೀನು ಬದಲು ನಾನೇ ತಿನ್ನೋದ ಅಂತ. ಅದೇನಂಗ ಅನ್ಯಾಯವಾಗಿ ಮಾತಾಡಿ ನೀನು?
ಸುಮ್ಮನೆ ತಲೆ ತಿನ್ಬೇಡ, ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಅವ್ವ ಮತ್ತೆ ಕೇಳ್ತೀನಿ, ಕೊಟ್ರೆ ಓಟ್ ಬರೋಕಾಯ್ತದೆ.
ಅದು ಬೇರೆ ಕೇಳು, ನಾನು ಹೇಳ್ಕೊಟ್ಟಿನಿ ಅಂತ ಹೇಳ್ಬಿಡು.
ನೀನು ಹೇಳ್ಕೊಟ್ಟಿ ಅಂತ ಯಾಕೆ ಹೇಳನಿ? ಹೇಳ್ತೀನಿ ಬಿಡು, ಹೇಳೋ ರೀತಿಲಿ ಕೊಡವಿಲಿ. ಯಸದಿ ಮಗಿಗೆ ಸೂರ್ಯನ ಮಗಿಗೆ ಏನಾರು ತಗೊಂಡೋಗ್ಬೇಕು, ಕೊಡು. ಯಸದಿ ಬೇಜಾರು ಮಾಡ್ಕೊಳಕ್ಕಿಲ್ವ ಅಂತ ನಾನು ಕೇಳ್ತೀನಿ ಬಿಡ್ಲೆ. ನಿಂಗೇನ್ಲೆ, ನಿನ್ಗೇನು ಹೊಟ್ಟೆ ಉರಿಯಾ?
ಕರಪ್ಪ, ಹೊಟ್ಟೆ ಉರಿ, ಹೊಟ್ಟೆ ಉರಿ ನನಗೆ. ಕರುಬ್ಲಿ ನಾನು ಅದಕ್ಕೆ ಹೊಟ್ಟೆ ಉರ್ಕತೀನಿ ನಾನು. ಸುಮ್ಮನೆ ಕೂತ್ಕೊಳ್ಳಿ ಬಾಯಿ ಮುಚ್ಕೊಂಡು. ಅದೇನು ಬುದ್ಧಿ ಕಲ್ತಿದ್ರು ಏನೋ ಕಾಣಕತ್ತೆ ನಿಮಗೆ. ಅಲ್ಲ, ಜವಾಬ್ದಾರಿ ಅನ್ನೋದು ಹುಸಿನಾರು ಇದ್ದಿದ್ರೆ ಅಂಥ ಹೋಟ್ಲಿಗಿಂತ ಬೇಕಾಗಿತ್ತ? ಅಷ್ಟು ಆದಾಯಕ್ಕಿಂತ ಬೇಕಾಗಿತ್ತ? ಎಷ್ಟೆಷ್ಟು ಆದಾಯ ಮಾಡ್ಕೊಂಡು ಎಷ್ಟೆಷ್ಟು ಚೆನ್ನಾಗಿರೋರು. ಎಲ್ಲರೂ ಬಿಟ್ಬಿಟ್ಟು ಯಾವುದು ಬೇಡ ಅಂತ ತಿರ್ಕೊಂಡು ನಿಂತಿದ್ದೀರಲ್ಲ, ಇದೇ ಸರಿ ಒಟ್ಟಿಗೆ ನಿಮಗೆ ತಿರ್ಗದೆಯ. ತಿರ್ಕೊಂಡು ನಿಂತ್ಕೊಳ್ಳೋಕೆ ಸರಿ ನೀನು ಮಾತ್ರ, ಇನ್ನು ಯಾವ್ದಕ್ಕೂ ಉಪಯೋಗ ಇಲ್ಲ.
ಕುತ್ಕೊಳ್ಳ ನಿಮ್ಮ ಅವ್ವನ, ಯಾಕಂಗೆ ಮಾತಾಡಿಯೇ? ಮನೇಲಿದ್ರೆ ಬಳ ಬಳ ಬುಗುಳ್ತಾಳೆ, ಎಲ್ಲ ತಿರಿಕ ಬರಕ್ಕೆ ಹೋದ್ರೆ ಅದಕ್ಕೂ ಮಾತಾಡ್ತಾಳೆ. ಎಲ್ಲಾಕು ಮಾತು ಮಾತು ಮಾತು, ತಲೆ ತಲೆನೋವು ಬರ್ಸ್ಬಿಡ್ತೀಯೇ. ಓ, ನಾನು ಮಾಡೋಕ್ಕಿಲ್ಲ, ನಾನು ಹೋಗು ತಂದಾಕು ಧರ್ಮಕ್ಕೆ ತಂದಾಕಕ್ಕಿಲ್ಲ. ನನಗೆ ನಾಳೆ ಬಂದಿಲ್ಲ, ನನಗೆ ಈ ವಯಸ್ಸು ಸಾಯ್ಬೇಕು ಅಂತ.
ಏ ಮಾಡೋ ವಯಸ್ಸಲ್ಲಿ ಎಲ್ಲ ಜವಾಬ್ದಾರಿಯಾಗಿ ಮಾಡಿ ಮುಗಿಸಿದ್ಯಲ್ಲಪ್ಪ, ನಿನಗೇನು ನಿನಗೇನು ಹೇಳು? ನೀನು ಯಾಕೆ ತಲೆಗೆಡ್ಸ್ಕೊಂಡಿ ನೀನು? ಎಲ್ಲ ಮಾಡಿ ಅದ ಮಾಡಿದೀಯೇ. ಹೋಗು ಹೋಗು, ನಿನ್ನೆ ಆಗಿತ್ತಾಗ ಬೆಂಕಿ ಕಂದಾರು.
ಏನು ಮಾಡಬೇಕು ಅಂತ ಹಿಂಗೆ ಆಡ್ತಾಯಿದ್ದೀನಿ ನೀನು?
ಏನು ಮಾಡಬೇಕು?
ಹೋಗು ದರ್ದ್ರ ಮುಂಡೆ, ಮನೇಲಿ ಇರಕ್ಕೆ ಕೊಡೋಕ್ಕಿಲ್ಲ. ಮನೆಯಲ್ಲಿ ಮನೆಗೆ ಬಂದ್ರೆ ಸಾಕು, ಬರೀ ಇದೇ ಆಗೋಯ್ತಿ ಉಳ್ದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.